ವಿದೇಶಗಳಲ್ಲಿ ಇವರು ಹೋಗಿ ಕೂತ್ಕೊಂಡು ಮಾಡೋ ಕೆಲಸ ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಿ ಅಂತ ಅಂದ್ಬಿಟ್ಟು ನಾನು ಹೇಳಿದೆ. ನಮಸ್ಕಾರ, ನಾನು KM Veeresh, Chitraloka ಸಂಪಾದಕ. ಚಿತ್ರಲೋಕ ಯೂಟ್ಯೂಬ್ಗೆ ಎಲ್ಲರಿಗೂ ಸ್ವಾಗತ. ಯಾರ್ಯಾರು ಚಿತ್ರಲೋಕ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಚಿತ್ರಲೋಕ ವಿಡಿಯೋಗಳನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತು ನನ್ನ ಜೊತೆ ಇದ್ದಾರೆ ಗಣೇಶನ್. ಗಣೇಶನ್ ಹಿಂದೆ ಹಲವಾರು ವಿಡಿಯೋಗಳು ಚಿತ್ರಲೋಕಲ್ಲಿ ಮಾತಾಡಿದ್ದಾರೆ. ಇವತ್ತೊಂದು ವಿಷಯದ ಬಗ್ಗೆ ಮಾತಾಡೋಕ್ಕೆ ಅಂತ ಅಂದ್ಬಿಟ್ಟು ಚಿತ್ರಲೋಕ ಕಚೇರಿಗೆ ಬಂದಿದ್ದಾರೆ. ಗಣೇಶನ್, ಚಿತ್ರಲೋಕ ಯೂಟ್ಯೂಬ್ಗೆ ಸ್ವಾಗತ.
ನಮಸ್ಕಾರ, ಚಿತ್ರಲೋಕ ಯೂಟ್ಯೂಬ್ ವೀಕ್ಷಕರಿಗೆಲ್ಲ ನಮಸ್ಕಾರ. ಈ ಅವಕಾಶ ನನಗೆ ಕೊಟ್ಟಿದ್ದಕ್ಕೆ ವೀರೇಶ್ ಅವ್ರಿಗೂ ಅವರು ಕುಳುಗೂ ನಮಸ್ಕಾರ.
ಗಣೇಶನ್, ಒಂದು ವಿಷಯ ಇದು ಮಾಡಬೇಕು ಅಂತಿದ್ದೀನಿ. ಇವತ್ತು ನಿಮ್ಮ ಒಂದು ಪ್ರಮುಖವಾದ ವಿಷಯ ಹೇಳೋದಕ್ಕೆ ನೀವು ಇಲ್ಲಿಗೆ ಬಂದಿದ್ದೀರಿ. ಎಷ್ಟು ಸಿನಿಮಾ ನಿರ್ಮಾಣ ಮಾಡಿದ್ದೀರಿ ಇದುವರೆಗೂ?
ಸರ್, 18 ಸಿನಿಮಾ ಮಾಡಿದ್ದೀನಿ, 16 ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ, 18 ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ.
18 ಸಿನಿಮಾದಲ್ಲಿ ಗೆದ್ದಿರೋದೆಷ್ಟು?
ಸೋತಿದೆ ಅಂದರೆ 9 ಇಂದ 10 ಸಿನಿಮಾ ಸೋತಿದೆ.
ಓಕೆ,
ಎಲ್ಲ ಸೋಷಿಯಲ್ ಓರಿಯೆಂಟೆಡ್ ಸಿನಿಮಾ.
ಅಂದರೆ ಒಂದು ಸಿನಿಮಾ ಮಾಡೋದಕ್ಕೆ ನಿಮಗೆ ಅಂದಾಜು ಮೇಲೆ ಎಷ್ಟು ಖರ್ಚಾಗುತ್ತೆ?
ಸರ್, ಖರ್ಚು ಬಿಗ್ ಬಡ್ಜೆಟ್ ಅಂದರೆ ಈಗ ಪ್ರೀತ್ಸ್ ಒಂದು ಸಿನಿಮಾ ಮಾಡಿದೆ, 3 ಕೋಟಿ ಖರ್ಚು ಮಾಡಿದೆ. ಇಳಯರಾಜ ಮ್ಯೂಸಿಕ್ ಮಾಡಿದರು.
ಓಕೆ, ಹಾಂ,
3 ಕೋಟಿ ಆ ಪಿಕ್ಚರು 2022 ಕೊನೆಗೆ ರಿಲೀಸ್ ಮಾಡಿದೆ. 3 ಕೋಟಿ ಇನ್ವೆಸ್ಟ್ ಮಾಡಿದೆ. ಇಳಯರಾಜ ಅವರ ಮ್ಯೂಸಿಕ್ಕು. ಆ ಪಿಕ್ಚರು 2022 ಕೊನೆಗೆ ಇದು ರಿಲೀಸ್ ಮಾಡಿದೆ. ಒಂದು 25 ಥಿಯೇಟ್ರಲ್ಲಿ ರಿಲೀಸ್ ಮಾಡಿದೆ. 25 ಪೈಸಾ ಕೂಡ ಬಂದಿಲ್ಲ ನನಗೆ. KGF ಬಂತು. KGF ಆನಂತರ ಒಂದು ತಿಂಗಳು ಬಿಟ್ಟು ಗ್ಯಾಪ್ ಇಟ್ಟೆ ಮಾಡಿದೆ ನಾನು. ಆದರೆ ಜನರು ಯಾರೂ ಥಿಯೇಟ್ರಿಗೆ ಬರ್ತಾಯಿಲ್ಲ. ನಮ್ಮವರೇ ಪಿಕ್ಚರ್ ನೋಡಿದ್ದು. ನಾನು ನೋಡಿದೆ, ನಾ ಸಂದರ್ಭದಲ್ಲಿ ಪ್ರಚಾರ ಮಾಡಿದ್ದು 25 ಲಕ್ಷ ಖರ್ಚು ಮಾಡಿದೆ, ಒಂದು ಪೈಸಾನೂ ಬಂದಿಲ್ಲ. ಕೆಲವು ಥಿಯೇಟ್ರಿಗೆ ಬಾಡಿಗೆ ಕೊಟ್ಟೆ, ಅವರು ಕಲೆಕ್ಷನ್ ಮಾಡಿದ್ದು ಕೂಡ ಇವತ್ತುವರೆಗೂ ನಾನು ಕಾಸು ಕೊಟ್ಟಿಲ್ಲ. ಕಾರಣ ನಾನು ನೋಡೋದೇನೆಂದರೆ, ಈಗ ಸಿನಿಮಾ ಬಂದು ಬೇರೆ ರೂಪದಲ್ಲಿ ಹೋಗ್ತಾ ಇದೆ. ಇದ್ರೂ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗೆ ಬೆಲೆ ಇಲ್ಲ. ಯಾಕೆಂದರೆ ಅದಕ್ಕೆ ಫಸ್ಟು ಥಿಯೇಟ್ರ್ ಕೊಡಲ್ಲ, ಎನ್ಕರೇಜ್ಮೆಂಟ್ ಮಾಡಲ್ಲ. ಕೆಲವರು ಈಗ ವೀರೇಶ್ ಅಂತ ಅವರು ಕರೆದು ಏನೋ ಸ್ವಲ್ಪ ನಮಗೆ ಪ್ರಮೋಷನ್ ಕೊಡ್ತಾರೆ, ಅಥವಾ ಬಿಟ್ಟು ಬೇರೆಯವರೆಲ್ಲ ಲಕ್ಷಗಟ್ಟಲು ತಗೊಂಡ್ರು ಅದಕ್ಕೆ ಒಂದು ಬೆಲೆನೇ ಇಲ್ಲ. ನಾನು ಆ ಥರ ಖರ್ಚನ್ನು ಮಾಡಿದ್ದೀನಿ, ಕೊಟ್ಟಿದ್ದೀನಿ, ಅದರಿಂದ ಏನು ಬೆಲೆನೇ, ಒಂದು ಪೈಸನೂ ಬಂದಿಲ್ಲ.
ಸರಿ, ಆಯಿತು. ಒಂದು 3 ಕೋಟಿ, 4 ಕೋಟಿ, 5 ಕೋಟಿ ತನಕ ಸಿನಿಮಾದಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ.
ನಿಮ್ಮ ಕಚೇರಿಗೆ ಬಂದೆ ಲಾಸ್ಟು, ನಿಮ್ಮ ಕಚೇರಿಗೆ ಕೂತ್ಕೊಂಡು ನಾವು ಸಂದರ್ಶನ ಮಾಡಿದ್ವಿ. ಅದೊಂದು ಪುಟ್ಟದಾದ ಒಂದು ಕಚೇರಿ ಆಗಿತ್ತು. ನೀವು ಎಷ್ಟೋ ಸತಿ ಹೇಳಿದ್ದೀರಿ, ನಾನೇನು ದುಡ್ದೇ ಇಲ್ಲ, ಏನು ಮಾಡ್ಕೊಂಡೇ ಇಲ್ಲ ಅಂದ್ರಿ.
ಹೌದು.
ಆದರೆ ಇವತ್ತವರೆಗೂ ನೀವೇನು ಸಂಪಾದನೆ ಮಾಡಿದ್ದೀರಿ?
ಸರ್, ನಂದು ಏನು ಸಂಪಾದನೆ ಮಾಡಿದ್ದೀನಿ ಅಂದರೆ ಎಕ್ಸ್ಪೀರಿಯೆನ್ಸು. ಆಮೇಲೆ ನಾನು ನನಗೆ ಇರೋ ಎಕ್ಸ್ಪೀರಿಯೆನ್ಸು, ನಾಲೆಜು. ಈಗ ಅಮೆರಿಕಾಗೆ 14 ಸರಿ ಹೋಗ್ಬಿಟ್ಟು ಬಂದಿದ್ದೀನಿ. ಮ್ಯಾಕ್ಸಿಮಮ್ ಅಲ್ಲಿ ಹೋಗಿ ಸ್ಟಡಿ ಮಾಡಿದ್ದೀನಿ.
ಓಕೆ, ಆದರೆ ಅಮೆರಿಕಾದಲ್ಲಿ ಅರೆಸ್ಟು ಆಗಿದ್ರಿ ನೀವು.
ಇನ್ನೊಂದೇನೆಂದರೆ ಸೆಪ್ಟೆಂಬರ್, ಹೌದು, ಫಸ್ಟ್ ಟೈಮ್ ಅರೆಸ್ಟ್ ಆಗಿದೆ, ಜೈಲಲ್ಲಿ ಇದ್ದೆ. ಅದೇ ನಮ್ಮ ಚಿತ್ರಲೋಕ ಯೂಟ್ಯೂಬಲ್ಲಿ ಅದ್ರ ಬಗ್ಗೆ ಕ್ಲಿಯರಾಗಿ ಹೇಳಿದೆ ನಾನು.
ಕರೆಕ್ಟ್.
ಸೊ ಅದು 99ನಲ್ಲಿ ನಡೀತು. ಆ ನಂತರ ಸುಮಾರು ಸಾರಿ ಹೋಗ್ಬಿಟ್ಟು ಬಂದಿದ್ದೀನಿ ಬೇರೆ ದೇಶಕ್ಕೆ. ಟೋಟಲ್ 59 ದೇಶಕ್ಕೆ ಹೋಗ್ಬಿಟ್ಟು ಬಂದಿರೋದು ನಾನು.
ನೀವು 58 ದೇಶಕ್ಕೆ ಹೋಗಿದ್ದೀನಿ ಅಂದ್ರಿ. 58 ದೇಶಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಖರ್ಚಾಗಿರುತ್ತೆ? ಇದು ಏನಕ್ಕೆ ಹೋಗ್ತೀರಿ ದೇಶಕ್ಕೆ? ಪದೇ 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 ಏನಕ್ಕೆ ಹೋಗ್ತೀರಿ?
ಹೌದು ಸರ್, ಒಂದೊಂದು ದೇಶಕ್ಕೆ ಹೋಗುವಾಗನೂ ಎಲ್ಲಾದರೂ ಒಂದು ಕಡೆ ಯಾರೋ ಇನ್ವೈಟ್ ಮಾಡಿರ್ತಾರೆ. ಇನ್ನೊಂದೇನೆಂದರೆ ಮುಖ್ಯವಾಗಿ ಹೇಳಬೇಕಂದ್ರೆ, ನಾನು ಒಂದು ಪಿಕ್ಚರ್ ಮಾಡಿದೆ ಮೇ 18 ಅಂತ. ಆ ಪಿಕ್ಚರ್ ಬ್ಯಾನ್ ಆಯಿತು ಇಂಡಿಯಾದಲ್ಲಿ. ಆ ಪಿಕ್ಚರ್ನು ಸ್ಕ್ರೀನ್ ಮಾಡೋಕ್ಕೆ ಎಲ್ಲ ದೇಶಕ್ಕೆ ಹೋಗಿದೆ. ಇನ್ನೊಂದು ನಮ್ಮ ಮಗು ಅಂತ ಒಂದು ಫಿಲಿಮ್ ನಿಮಗೆ ಗೊತ್ತಿದೆ. ಅಮೆರಿಕನ್ ಗೌರ್ಮೆಂಟ್ ರೆಕಗ್ನೈಸ್ ಮಾಡಿರೋ ಒಂದೇ ಚಿತ್ರ ನಮ್ಮ ನಮ್ಮ ಮಗು ಕನ್ನಡ ಫಿಲಿಮು. ಆ ಚಿತ್ರನ ಸ್ಕ್ರೀನ್ ಮಾಡೋಕ್ಕೆ ಒಬ್ಬೊಬ್ಬರು ಸಹಾಯ ಮಾಡುವಾಗ, ಅಲ್ಲಿ ಹೋಗಿ ಸ್ಕ್ರೀನ್ ಮಾಡುವಾಗ ಕೆಲವರು $5 $10 ಕೊಡುವಾಗ ಆ ಖರ್ಚಿನಿಂದ ನನ್ನ ಫ್ಲೈಟ್ ಟಿಕೆಟು ನನ್ನ ಖರ್ಚೆಲ್ಲ ಆಯಿತು. ಇನ್ನೊಂದು ಕಡೆ ಕೆಲವು ಕಡೆ ನಾನು ಹೆಲ್ಪ್ ಮಾಡ್ತೀನಿ. ಈ ಕಡೆ ಆಸ್ಟ್ರೇಲಿಯಾ ಹೋಗಲಿ, UK ಹೋಗಲಿ, ಯುರೋಪ್ ಹೋಗಲಿ, ಎಲ್ಲಾದರೂ ಒಂದು ಕಡೆ ಈಗ ಏನೋ ಒಂದು ನಡೀತದೆ ಅಂದರೆ ಅಲ್ಲಿ ಏನೋ ಒಂದು ಕೆಲಸ ಮಾಡಿ ಅವ್ರ ಕಡೆಯಿಂದ ಸ್ವಲ್ಪ ಏನೋ ದುಡಿಯೋಕ್ಕೆ ಸ್ವಲ್ಪ ಸ್ವಲ್ಪ ಖರ್ಚು.
ಅಲ್ಲ, ಏನು ಕೆಲಸ ಮಾಡ್ತೀರಿ? ಯಾಕೆಂದರೆ ನೀವು ನನಗೆ ಕಳಿಸಿರೋ ವಿಡಿಯೋ ಪ್ರಕಾರ, ನಾನು ನೋಡಿರೋ ವಿಡಿಯೋ ಪ್ರಕಾರ, ಭಾಳ ಹಿಂದೆನೇ ನನಗೊಂದು ವಿಡಿಯೋ ಕಳಿಸಿದ್ರಿ, ಬಟ್ ಹಾಕೋದು ಬೇಡವೋ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ ವೀಕ್ಷಕರೇ. ಯಾಕೆಂದರೆ ಗಣೇಶ್ ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಆಗ್ಬೋದು ಹಾಕೋದ್ರಿಂದ ಅಂತ ಅಂದ್ಬಿಟ್ಟು ಅದನ್ನು ತಡೆದಿದ್ದೆ. ಬಟ್ ಇವತ್ತು ಗಣೇಶನ್ ಅವ್ರ ಪರ್ಮಿಷನ್ ತೊಗೊಂಡು ಅವರೇ ಹೇಳ್ತಾ ಇದ್ದಾರೆ ಹಾಕಿ ಅಂದ್ಬಿಟ್ಟು, ಹಾಗಾಗಿ ಆ ವಿಡಿಯೋ ನಾನು ಹಾಕ್ತಾ ಇದ್ದೀನಿ. ಇವರು ವಿದೇಶದಲ್ಲಿ ಮಾಡೋ ಕೆಲಸ ಏನು, ಯಾವ್ಯಾವ ದೇಶದಲ್ಲಿ ಯಾವ್ಯಾವ ರೀತಿ ಕೆಲಸ ಮಾಡ್ತಾರೆ, ಅದನ್ನು ಕೇಳೋದ ಅಂತಂದರೆ ಖಂಡಿತ ಹೇಳ್ತೀನಿ, ಆಶ್ಚರ್ಯ ಆಗುತ್ತೆ. ನಿಮ್ಗೆ ಎಷ್ಟು ಸಾಲ ಇದೆ ಇಲ್ಲಿ
ಸರ್, ಸಾಲ 85 ಲಕ್ಷ ಇದೆ ಸರ್.
ಈಗ?
ಈಗ 85 ಲಕ್ಷ ಇದೆ.
ಹಾಂ,
ಇನ್ನೊಂದು ಭಾಳ ಜನ ಒಡೆಯೋಕ್ಕೇನೆ ಬಂದ್ಬಿಟ್ರು ಈ ಕ್ರೆಡಿಟ್ ಕಾರ್ಡು, ಲೋನ್ಸ್ ಎಲ್ಲ. ಇದೆಲ್ಲ ಬಂದು ಈಗ ದುಡಿದು ಒಂದು 50%ವರೆಗೂ ಕ್ಲಿಯರ್ ಮಾಡಿದ್ದೀನಿ. ಇನ್ನೂ ಒಂದು 50% ಇದೆ. ಇನ್ನೊಂದು ನನ್ನ ಪಿಕ್ಚರ್ ಮೇಲೆ ಕಾನ್ಫಿಡೆನ್ಸ್ ಇದೆ. ಈಗ ನಂದು ಒಂದು 4 ಪಿಕ್ಚರ್ ಇದೆ. ಆ 4 ಪಿಕ್ಚರ್ ಬಂದು 22, 23, 25ರಲ್ಲಿ ಇದೆ. ಆ ಪಿಕ್ಚರೆಲ್ಲ ಬಂದರೆ ಒಂದಷ್ಟು ನಾನು ಹೊರಗಡೆ ಬರ್ಬೋದು. ಝೀರೋ ಕೂಡ ಬರೋಕ್ಕಾಗಲ್ಲ, ಬಟ್ ಸ್ವಲ್ಪ ಹೊರಗಡೆ ಬರ್ಬೋದು. ಮತ್ತೆ ನಾನು ಪಿಕ್ಚರ್ ಮಾಡೋಕ್ಕೆ ಈಗ ಒಂದು ಸ್ಕ್ರಿಪ್ಟ್ ಮಾಡಿದ್ದೀನಿ ನಾನು. ಇದು ಜೂನ್ 2ಗೆ ಕಮಲಾಸನ್ಗೆ ಪ್ರೆಸೆಂಟ್ ಮಾಡ್ತೀನಿ ನಾನು. ಇದಕ್ಕೆ ನನಗೆ ಇಳಯರಾಜ ಅವರು ವಿಡಿಯೋ ಮಾಡಿದ್ದೀನಿ, ನಿಮಗೆ ಆಮೇಲೆ ತೋರಿಸ್ತೀನಿ. ಅದು ಆ ದೊಡ್ಡ ಲೆವೆಲಲ್ಲಿ ಮಾಡಿದ್ದೀನಿ. ಇದು ಏನಂದರೆ ಅಮೆರಿಕಾನಲ್ಲಿ ನಡೆಯೋ ಒಂದು 25% ಶೂಟಿಂಗಲ್ಲೇ. ಆ ಸ್ಕ್ರಿಪ್ಟ್ಗಾಗಿ ನಾನು ಸುಮಾರು ಒಂದು 3 ಲಕ್ಷ ಸ್ಕ್ರಿಪ್ಟಿಗೆ ಖರ್ಚು ಮಾಡಿದ್ದೀನಿ. ಈ ವಿಡಿಯೋ ಮಾಡೋಕ್ಕೆ 1 ಲಕ್ಷ ಖರ್ಚು ಮಾಡಿದ್ದೀನಿ. ಅದೆಲ್ಲ ನನಗೆ ಬಂದು ಏನಂದರೆ ನನ್ನ ಎಕ್ಸ್ಪೀರಿಯೆನ್ಸು, ನನಗೆ ಏನಾದರೂ ಪ್ರೂವ್ ಮಾಡ್ತೀನಂತ ನಂಬಿಕೆ ಇದೆ ಸರ್.
ಇಲ್ಲ, ನಾನು ನಿಮಗೆ ಆಗಲೇ ಕೇಳ್ತಾ ಇದ್ದಿದ್ದು ಒಂದು ವಿಷಯ ಏನು ಅಂದರೆ, ವಿದೇಶಗಳಲ್ಲಿ ಇವರು ಹೋಗಿ ಕೂತ್ಕೊಂಡು ಮಾಡೋ ಕೆಲಸ ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಿ ಅಂತ ಅಂದ್ಬಿಟ್ಟು ನಾನು ಹೇಳಿದೆ. ಇವರು ವಿದೇಶಗಳಿಗೆ ಹೋಗೋದು ಸುಮಾರು 58 ದೇಶಗಳಿಗೆ ಹೋಗಿದ್ದೀನಿ ಅಂದರು. ಇವರು ಹೇಳಿರೋ ಮಟ್ಟಿಗೆ ನನಗೆ ಅಲ್ಲಿ ಅವರು ಮಾಡೋ ಕೆಲಸ ನೋಡಿದಾಗ ಶಾಕ್ ಆಗಿದ್ದು ನಿಜ. ಕಾರಣ ಏನು ಅಂದರೆ, ಅಲ್ಲಿ ಹೋಗ್ಬಿಟ್ಟು ಪಾತ್ರೆ ತೊಳೆಯುವಂಥ ಕೆಲಸ ನೋಡಿ ಮಾಡೋದು ವಿಡಿಯೋ ನೋಡಿದ್ದೇನೆ. ಏನದು?
ಸರ್, ಪಾತ್ರ ಮಾತ್ರ ತೊಳೆಯೋದೆಲ್ಲ, ಬಾತ್ರೂಮ್ನು ಕ್ಲೀನ್ ಮಾಡಬೇಕು, ಎಲ್ಲ ವಾಶ್ ಮಾಡಬೇಕು, ಪ್ರತಿಯೊಂದು ಕೆಲಸನ ಮಾಡಬೇಕು. ಇನ್ನೊಂದೇನೆಂದರೆ ಬೇರೆ ದೇಶಕ್ಕೆ ಹೋಗ್ಬಿಟ್ರೆ 16 ಅವರು 18 ಅವರ್ ಕೆಲಸ ಮಾಡಲೇಬೇಕು. ಯಾಕೆಂದರೆ ಅಲ್ಲಿ ಕೂಲಿ ಕೆಲಸಕ್ಕಿಂತ ಇದನ್ನೇ ಸ್ಲೇವ್ ಥರನೇ, ಬೇರೆ ದಾರಿ ಇಲ್ಲ. ಯಾಕೆಂದರೆ ಇಲ್ಲಿ ಹೋಗಿ ನಾನು ಕೆಲಸ ಕೇಳಿದರೆ ನನಗೆ ಸಿಕ್ಕಲ್ಲ. ಅಲ್ಲಾದರೂ ಒಂದು 3 ತಿಂಗಳು 4 ತಿಂಗಳು ನಾನು ಪಾರ್ಟ್ ಟೈಮ್ ಕೆಲಸ ಮಾಡ್ಬೋದು. ಅದಕ್ಕೆ ಒಂದು ಆಪ್ಷನೇ ಪ್ರಾವಿಷನೇ ಇದೆ ಕೆಲವು ದೇಶದಲ್ಲಿ ಮಾತ್ರ. ಅಲ್ಲಿ ಹೋಗಿ ನಾನು ಕೆಲಸ ಮಾಡ್ತೀನಿ, ಅದು ವಿಡಿಯೋ ಕೊಟ್ಟಿದ್ದೀನಿ. ಇನ್ನೊಂದು ಎಲ್ಲನೂ ಈವನ್ನು ವಾಶ್ರೂಮು ನಾವೇ ತೊಳಿಬೇಕು ಅನ್ನೋದು ಮನೆಯಲ್ಲಿ ಇದೆ. ಆದರೆ ನಾವು ಮಾಡೋ ಕೆಲಸ ರೆಸ್ಟೋರೆಂಟಲ್ಲಿ ಕೂಡ ನಾವೇ ಕ್ಲೀನ್ ಮಾಡಬೇಕು.
ಎಷ್ಟು ಕೊಡ್ತಾರೆ ನಿಮಗೆ ಒಂದು ದಿನಕ್ಕೆ, ಒಂದು ಗಂಟೆಗೆ? ಅಲ್ಲಿ ಗಂಟೆ ಲೆಕ್ಕ ಎಷ್ಟು?
ಗಂಟ ಎಲ್ಲ ಸಹ ಒಂದು ತಿಂಗಳು ಮಾಡಿದರೆ ಒಂದು 2 ಲಕ್ಷ ಕೊಡ್ತಾರೆ, ಒಂದು 2 ಲಕ್ಷ ಕೊಡ್ಬೋದು. ಕೆಲವರು ಒಳ್ಳೆಯವರು ಇದ್ದರೆ ಒಂದು 5 ಯೂರೋ 5 ಪೌಂಡ್ಸು ಟಿಪ್ಸನ್ನು ಕೊಡ್ತಾರೆ, ಕೊಟ್ಟಿದ್ದಾರೆ. ಇದರಲ್ಲಿ ಯಾಕೆ ಕೊಡ್ತಾರೆ ಅಂದರೆ, ಫಸ್ಟು ನನ್ನನ್ನು ಹೋಗಿದ್ರ ಮೇಲೆ ಕೇಳೋರು, ನೀವು ಎಲ್ಲಿಂದ ಬರ್ತೀರಾ, ಎಷ್ಟು ತಿಂಗಳು ಮಾಡ್ತೀರಾ ಅಂತ. ನಾನು ಹೇಳೋನು ಇಲ್ಲ ಈಗೇ ಬಂದೆ ಅಂದರೆ ಅವ್ರು ಕೇಳೋರು, ಸರಿ ಓಕೆ, ಇದಕ್ಕೆ ಹಿಂದೆ ಏನು ಕೆಲಸ ಮಾಡ್ತಾಯಿದ್ದೀರಾ ಅಂತ ಹೇಳೋವಾಗ ನಾನು ಹೇಳೋಕ್ಕೆ ಸಂಕೋಚ ಪಟ್ಕೊಂಡು ಇದ್ದರೆ ಹೇಳಿ ಪರವಾಗಿಲ್ಲ ಅಂತ ಹೇಳೋವಾಗ, ಇಲ್ಲ ಸರ್ ನಾನು ಫಿಲಿಮ್ ಪ್ರೊಡ್ಯೂಸರು ಡೈರೆಕ್ಟರ್ ಅಂದರೆ ಏನ್ರಿ ಸುಳ್ಳು ಹೇಳ್ತೀರಾ ಅಂದೆಲ್ಲ ಕೆಲವರು ಕೇಳುವಾಗ, ಇಲ್ಲ ಸರ್ ನೀವು ವಿಕಿಪೀಡಿಯಾ ನೋಡಿ, ಗೂಗಲ್ ನೋಡಿ ಅಂತ ಹೇಳುವಾಗ ಅವ್ರು ನೋಡಿದ್ರ ಮೇಲೆ ಆಶ್ಚರ್ಯವಾಗಿ ಒಂದು $5 $10 ಕೊಟ್ಟಿದ್ದಾರೆ. ಅದೆಲ್ಲ ನನಗೆ
ಅಂದರೆ ತಿಂಗಳಿಗೆ ಎಷ್ಟು ಎಕ್ಸ್ಟ್ರಾ ದುಡ್ದಿರ್ಬೋದು? ಎಷ್ಟು?
ಒಂದು ಅದೇನು ಸರ್ ಒಂದು 30-40 ಸಾವಿರ ರೂಪಾಯಿ ತಿಂಗಳಿಗೆ.
ಅಲ್ಲ, ಟೋಟ್ಲು ನೀವು ಹೊರಗಡೆ
ಹಾಂ, ಆ ಥರ ಪ್ರತಿ ಟೈಮ್ ವಿಸಿಟ್ ಮಾಡುವಾಗ ಒಂದು 10 ಲಕ್ಷ.
ದುಡ್ಕೊಂಬರ್ತೀರಿ,
ಹೌದು, 10 ಲಕ್ಷ. ಅಲ್ಲಿ ಏನಾದರೂ ಒಳ್ಳೆಯವರು ಸಿಕ್ಕಿದರೆ ಒಂದು 5 ಲಕ್ಷ 10 ಲಕ್ಷ ಸಾಲ ತಗೊಂಡು ಮತ್ತೆ ಬಂದು ಇಲ್ಲಿ ಪಿಕ್ಚರ್ ಮಾಡೋದು. ಪಿಕ್ಚರ್ ಮಾಡಿಬಿಟ್ಟು ಮುಗಿಸ್ಬಿಟ್ಟು ಸೆನ್ಸಾರ್ ಮಾಡಿದ್ರ ಮೇಲೆ ಮತ್ತೆ ಹೋಗೋದು, ಮತ್ತೆ ಏನಾದರೂ ದುಡಿದ್ಬಿಟ್ಟು ಈ ಥರನೇ.
ಮತ್ತೆ ಅದೇ ಪಾತ್ರೆ ತೊಳೆಯೋದು, ಅದೇ ಬಾತ್ರೂಮ್ ತೊಳೆಯೋಕೆ ಹೋಗಿ ಅಲ್ಲಿ ದುಡ್ಕೊಂಬಂದು ಇಲ್ಲಿ ಸಿನಿಮಾ ಮಾಡೋದು.
ಅದೇ ಸರ್, ಅದೇ ಅದು ರೂಢಿ ಆಗಿಬಿಟ್ಟಿದೆ. ಹೌದು, ಅದೇ ಥರನೇ ಒಂದು 5 ಪಿಕ್ಚರ್ ಮಾಡಿದ್ದೀನಿ ಸರ್. ಈ ಒಂದು 5-6 ವರ್ಷದಲ್ಲಿ ಈ ಪಾತ್ರೆ ತೊಳೆದು ಈ ಕಸ ಗುಡಿಸಿನೇ ಒಂದು 5 ಪಿಕ್ಚರ್ ಮಾಡಿದ್ದೀನಿ. ಅದರಲ್ಲಿ ನೋವನ್ನು ಅನುಭವಿಸಿದ್ದೀನಿ.
ವಿದೇಶಗಳಲ್ಲಿ ಕೆಲಸ ಮಾಡ್ತೀರಲ್ಲ, ಮಾಡುವಾಗ ಅಲ್ಲಿ ಕನ್ನಡಿಗರ ಇಂಡಿಯನ್ ರೆಸ್ಟೋರೆಂಟ್ಸಲ್ಲಿ ಕೆಲಸ ಮಾಡ್ತೀರಾ ಹೇಗೆ?
ಹೌದು, Indian restaurant.
So ಬೇರೆ ಕಡೆ ನಿಮ್ಗೆ ಕೆಲಸ ಕೊಡಲ್ಲ.
ಇಲ್ಲ, ಬೇರೆಯವರು ನಮ್ಮನ್ನು ಸೇರಿಸಲ್ಲ.
ಅಲ್ಲಿ ದುಡ್ಕೊಂಬಂದು ಇಲ್ಲಿ ಸಿನಿಮಾ ಮಾಡ್ತೀರಿ, ಅಲ್ಲಿ ಹೋಗ್ಬಿಟ್ಟು ದುಡ್ಕೊಂಬಂದು ಸಿನಿಮಾ ಮಾಡ್ತೀರಿ.
ಎಷ್ಟು ವರ್ಷ ಇದೇ ರೀತಿ ಮಾಡ್ತೀರಿ?
5 ವರ್ಷದಿಂದ ಮಾಡ್ತಾಯಿದ್ದೀನಿ.
5 ವರ್ಷದಿಂದ ಅಂದರೆ ಒಂದೊಂದು ಸತಿ ಹೋದಾಗ 10-10 ಲಕ್ಷ ಸಂಪಾದನೆ ಮಾಡ್ತೀರಿ. ಅಂದರೆ ವರ್ಷದಲ್ಲಿ ಎಷ್ಟು ಕಳೀತಾ ಇದ್ದೀರಿ ಹಾಗಾದರೆ?
ಸರ್. ಫುಲ್ಲು ಎಂಟೈರ್ ಥಿಂಗ್ಸು. ಯಾಕೆಂದರೆ ಬರೋದಲ್ಲ. ಈಗ ಏನಾಗುತ್ತೆ ಅಂದರೆ ಒಳ್ಳೆ ಕಂಟೆಂಟ್ ಕೊಡ್ತೀವಿ, ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತೀವಿ, ಆ ಟೈಮಲ್ಲಿ ಥಿಯೇಟ್ರಲ್ಲಿ ಓಡಲ್ಲ. ನಮಗೆ ಇರೋದು ಕೊನೆ ಪಕ್ಷ ಏನಂದರೆ ಅಟ್ಲೀಸ್ಟು ಜೀವ ಉಳಿಸೋಕ್ಕೆ ಏನಾದರೂ ಸಬ್ಸಿಡಿ ಬರುತ್ತೆ ಅಂತ ಅಂದ್ಕೊಂಡಿರ್ತೀವಿ. ಆ ಟೈಮಲ್ಲಿ ಅದರಲ್ಲಿ ಕೂಡ ಅನ್ಯಾಯ ಆಗಿಬಿಡ್ತದೆ.
ಈ ಸ್ಯಾಟಲೈಟ್ ಇದೆಯಲ್ಲ,
ಸೊ ಸರ್, ಸ್ಯಾಟಲೈಟ್ ಮೊದಲು ಇತ್ತು ಸರ್. ಈಗ ಸ್ಯಾಟಲೈಟ್ ಅವರು ಫಸ್ಟ್ ಹೇಳಬೇಕಂದ್ರೆ ಕನ್ನಡ ಸಿನಿಮಾ ಯಾರೂ ತಗೊಳ್ಳಲ್ಲ. ಈಗ ನೆಟ್ಫ್ಲಿಕ್ಸ್ ಆಗಲಿ ಅಮೆಝಾನ್ ಆಗಲಿ ಅವ್ರು ಬಂದರೆ ಮೇಲೆ ಕನ್ನಡ ಸಿನಿಮಾ ಬಿದ್ದಿದೆ. ಈ ಮಲಯಾಳಂ ಸಿನಿಮಾಗಳು ನೋಡ್ತೀನಿ, ಅಮೆಜಾನ್ನಲ್ಲಿ ಎವ್ರಿ ವೀಕು 2 ಪಿಕ್ಚರ್ ರಿಲೀಸ್ ಮಾಡ್ತಾರೆ. ಆದರೆ ಕನ್ನಡಕ್ಕೆ ಬೆಲೆನೇ ಕೊಡಲ್ಲ. ಇವ್ರನ್ನೆಲ್ಲ ಆ್ಯಕ್ಚುಲಾಗಿ ನಾವು ಬ್ಯಾನ್ ಮಾಡಬೇಕು, ಅಮೆಝಾನ್ ಆಗಲಿ ನೆಟ್ಫ್ಲಿಕ್ಸ್ ಆಗಲಿ. ಕೆಲವರು ಬೈಬೋದು ನನಗೆ, ಇಲ್ಲ ಸರ್, ಕೆಲವರು ನನ್ನನ್ನು ಬೈಬೋದು, ಇಲ್ಲ ಇದನ್ನು ಕೆಲವರು ನನ್ನ ಇಲ್ಲ ಸರ್ ಹೇಳ್ಬಿಡ್ತೀನಿ ಕೆಲವರು
ಅಲ್ಲ, ಬ್ಯಾನ್ ಅಂತ ಪದ ನಾವು ಬಳಸೋಕ್ಕಾಗಲ್ಲ. ಅಲ್ಲ, ನೀವು ಇಂಡಿವಿಜುವಲ್ ಆಗಿ ಹೇಳ್ಬೋದು, ಬ್ಯಾನ್ ಅಂತ ಪದ ನಾವು ಯಾರು ಬಳಸೋಕ್ಕಾಗಲ್ಲ. ಇಲ್ಲ, ವ್ಯಾಪಾರದಲ್ಲಿ ಯಾರು ಯಾರನ್ನು ಬ್ಯಾನ್ ಅಂತ ಮಾಡೋಕ್ಕಾಗಲ್ಲ.
ಇಲ್ಲ ಸರ್, ಯಾಕೆ ಹೇಳ್ತೀನಂದರೆ ಇದು ಎರಡೂ ಚಾನಲ್ಲು ನಮ್ಮವ್ರದ್ದಲ್ಲ, ಇಂಡಿಯನ್ಸ್ದಲ್ಲ, ಇದು ಎರಡು MNC foreign company. ಅದಕ್ಕೆ ಹೇಳ್ತಾರೆ.
ಅಲ್ಲ, ಇರ್ಬೋದು. ಇಂಡಿಯಾನಲ್ಲಿ ಅದು ಇದು ವ್ಯಾಪಾರ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿರೋದ್ರಿಂದ ಅದು ಯಾವುದೇ ಕಂಪ್ನಿ ಆದ್ರೂ, ಬರೀ ಅಮೆಝಾನು ನೆಟ್ಫ್ಲಿಕ್ಸ್ ಅಂತಲ್ಲ, ಬೇರೆ ಎಷ್ಟೋ ಕಂಪ್ನಿಗಳು ನಮ್ಮ ಇಂಡಿಯಾದಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ.
ಯಾಕೆಂದರೆ ಸರ್
ಸೊ ಅದು ಬಿಟ್ಬಿಡಿ, ಅದು ಬ್ಯಾನ್ ಅನ್ನೋ ಪದ ಬೇಡ. ಈಗ ಅದು ಬಿಟ್ಟು ಅಂದರೆ ಬೇರೆ ನಮ್ಮಲ್ಲೇ ಆದ ಎಷ್ಟೋ ಆ್ಯಪ್ಸ್ಗಳಿದೆ, ಅದರಲ್ಲೂ ಹಾಕ್ಬೋದಲ್ಲ.
ಇಲ್ಲ, ಇದು ಇನ್ನು ಮುಂದೆ ಅದೇ ಪ್ರಯತ್ನ ಸರ್, ಅದೇ ಪ್ರಯತ್ನ. ಯಾಕೆಂದರೆ ಏನಾದರೂ ಆ್ಯಪಲ್ಲಿ ನಮ್ಮ ಕನ್ನಡದವರು ಈ ಪಿಕ್ಚರ್ ನೋಡ್ತಾರೆ, ನಮಗೆ ಏನಾದರೂ ಭವಿಷ್ಯತ್ವ ಕೊಡ್ತಾರೆಂದು ನನಗೆ ನಂಬಿಕೆ ಇದೆ. ಇನ್ನು ಮುಂದೆ ಅದೇ.
ಇನ್ನು TV ಚಾನಲ್ಸ್ ಯಾರು ತಗೊಳ್ಳಲ್ವಾ?
ಇಲ್ಲ ಸರ್, TV channels ಯಾರು ಮೊದಲಂದರೆ ಅಟ್ಲೀಸ್ಟು ಏನೋ ಒಂದು ಮಿನಿಮಮ್ ಪೇಮೆಂಟ್ ಸಿಗ್ತಾಯಿತ್ತು ಸರ್ ನಮಗೆ. ಮಗೇಶ್ ಕೊಠಾರಿ ಎಂದು ಒಬ್ಬರು ಇದ್ದರು, ನಿಮ್ಗೆ ಗೊತ್ತಿರಬೇಕು. ಏನೋ ಒಂದು ಪೇಮೆಂಟು ಅಟ್ಲೀಸ್ಟು ನೀವು 20 ಲಕ್ಷಕ್ಕೆ ಪಿಕ್ಚರ್ ಮಾಡಿದ್ರು ಅಟ್ಲೀಸ್ಟ್ ನಿಮ್ಗೆ ಒಂದು 5 ಲಕ್ಷ ಸಿಗ್ತಾಯಿತ್ತು. ಈಗ 5 ರೂಪಾಯಿನೂ ಸಿಕ್ಕಲ್ಲ. ಯಾಕೆ ಸಿಕ್ಕಲ್ಲ ಅಂದರೆ ಸರ್, ಸಿನಿಮಾ ಬಂದು ನನ್ನ ಉಸಿರು ಸರ್, ನನ್ನ ಜೀವ.
ಮತ್ತೆ ಯಾಕೆ ಸಿನಿಮಾ ಮಾಡ್ತಾ ಇದ್ದೀರಿ?
ಯಾಕೆಂದರೆ ನನಗೆ ಸ್ಕ್ರಿಪ್ಟ್ ಬರೆಯೋದೇ ಇದಾಗ್ಬಿಟ್ಟಿದೆ. ನನ್ನ ಸ್ಕ್ರಿಪ್ಟೆಲ್ಲ ಕೇಳಿದರೆ ಇದು ನಾನು ಒಂದು ಕೊಬ್ಬಿಂದ ಮಾತಲ್ಲ, ಕಾನ್ಫಿಡೆಂಟಾಗಿ ಹೇಳ್ತೀನಿ, ನಾನು ಮಣಿರತ್ನಂ ಶಂಕರ್ಗಿಂತ ದೊಡ್ಡ ಲೆವೆಲಲ್ಲಿ ಪಿಕ್ಚರ್ ಮಾಡ್ತೀನಿ. ನನಗೆ ಅವಕಾಶ ಸಿಕ್ಕಿಲ್ಲ. ಈಗ ಎಲ್ಲರೂ ಹೇಳ್ತಾರೆ ಬೇರೆ ಬೇರೆ ರೀತಿಯಲ್ಲಿ, ಒಂದೇ ಒಂದು ಅವಕಾಶ, ಊಟ ಕೂಡ ಬೇಡ ನನಗೆ, ಬ್ಯಾಟಾನೂ ಬೇಡ, ಊಟನೂ ಬೇಡ, ನನಗೆ ದುಡ್ಡೂ ಬೇಡ, ಪಿಕ್ಚರ್ ಮಾಡೋಕ್ಕೆ ನಾನು ಅಷ್ಟೊಂದು ಸ್ಕ್ರಿಪ್ಟ್ಗಳು ಇಟ್ಕೊಂಡಿದ್ದೀನಿ. ಒಂದೊಂದು ಸ್ಕ್ರಿಪ್ಟ್ ಬೇರೆ ಥರ ಇರುತ್ತೆ ಸರ್. ನನಗೆ ಅವಕಾಶ ಬೇಕು, ಅವಕಾಶ ಸಿಕ್ಕಕ್ಕೆ ಈಗ ಟೈಮ್ ಬಂದಿದೆ. ಇಳೆಯರಾಜ ನನಗೆ ಗಾಡ್ ಫಾದರು, ಅವರು ಹೇಳಿದ್ದಾರೆ, ಅವ್ರ ಮೂಲಕ ಒಂದು ದಾರಿ ಹುಡುಕಿದ್ದೀನಿ. ಖಂಡಿತ ಈ ಪಿಕ್ಚರ್ ಮಾಡೇ ಮಾಡ್ತೀನಿ. ಏನೇನು ಕಳ್ಕೊಂಡಿದ್ದೀನೋ ಅದೆಲ್ಲ ಮತ್ತೆ ತೆಗಿತೀನಂತ ನನಗೆ 100% ನಂಬಿಕೆ ಇದೆ ಸರ್. ಅದರಲ್ಲಿ ಏನು ಅನುಮಾನನೇ ಇಲ್ಲ. ಯಾಕೆಂದರೆ ಎಲ್ಲ ನಾನು ಎಲ್ಲೋ ಸ್ಪೀಟ್ ಆಡೋ ಇಲ್ಲ ಎಲ್ಲೋ ಒಂದು ಬೇರೆ ಕಡೆ ರೇಸ್ ಆಡಿನೂ ಬಿಟ್ಟಿಲ್ಲ. ಎಲ್ಲ ಕಲೆಯಾಗಿ ಬಿಟ್ಟಿರೋದು. ಖಂಡಿತ ಅದು ಬರುತ್ತೆ, ಅದು ಯಾರನ್ನೂ ಕೈ ಬಿಡಲ್ಲ ಸರ್.
ಬೆಂಗಳೂರಲ್ಲಿ ಮನೆ ಮಾಡಿದ್ದೀರಾ?
ಮನೆ ಮಠ ಎಲ್ಲನೂ ಮಾರಿದ್ದೀನಿ, ಮಾಡಿಲ್ಲ, ಎಲ್ಲ ಮಾರಿದ್ದೀನಿ. ಈಗ ಟೂ ವೀಲರ್ ಕೂಡ ಇಲ್ಲ. ನಾನು ಇಲ್ಲಿ ಬರೋದು ಕೂಡ ಏನಂದರೆ, ನಮ್ಮ ಫ್ರೆಂಡ್ ಒಬ್ಬರ ಹತ್ರ ಸಾಲ ಮಾಡಿ ಒಂದು ಟೂ ವೀಲರ್ ಟೈಮ್ ಆಗಿಬಿಡ್ತಂದು ಬಂದೆ. ಸೊ ಇಲ್ಲಾಂದರೆ ಬಸ್ಸಲ್ಲೇ ಓಡಾಡೋದು ನಾನು. ಏನು ಮಾಡಲಿ ಸರ್, ನನಗೆ ಒಂದು ನಂಬಿಕೆ ಇದೆ ಸರ್.
ಮದುವೆ ಆಗಿದೆಯಾ?
ಸರ್, ಮದುವೆ ಆಗಿದೆ, ಇಬ್ಬರು ಮಕ್ಕಳಿದ್ದಾರೆ.
ಹ್ಞೂ.
ಒಬ್ಬನು ಈಗ ಜಸ್ಟು ಕಂಪ್ಲೀಟ್ ಮಾಡಿ ಟೀಚಿಂಗ್ಗೆ ಕೆಲಸ ಸಿಕ್ಕಿದೆ ಅವನಿಗೆ. ಒಬ್ಬನು ನಮ್ಮ ಫಿಲಿಮಲ್ಲಿ 4 ಪಿಕ್ಚರು, ಅವನು 3 ಪಿಕ್ಚರಲ್ಲಿ ಹೀರೋ ಆಗಿ ಮಾಡಿದ್ದಾನೆ. ಪ್ರೀತ್ಸು ಫಿಲಿಮಲ್ಲಿ ಅವನೇ ಹೀರೋ
ನೀವು ಇಷ್ಟೆಲ್ಲ ಮಾಡ್ತಾ ಇರೋದು ಮನೆಯವ್ರು ಏನು ಹೇಳೋದಿಲ್ವ ನಿಮಗೆ?
ಸರ್. ಮನೆಯವರು ಈಗ ನಂದು ಪ್ರೀತ್ಸು ಒಂದು ಫಿಲಿಮು ರಿಯಲ್ ಸ್ಟೋರಿ 50% ತೋರಿಸ್ಬಿಟ್ಟಿದ್ದೀನಿ. ಮನೆಯಲ್ಲಿ ತೊಂದರೆ ಇರುತ್ತೆ, ಮನೆಯಲ್ಲಿ ಅವ್ರಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಏನಂದರೆ ಫಸ್ಟು ಏನು ಕೇಳ್ತಾ ಇಲ್ಲ ಅವ್ರಿಗೆ, ಚೆನ್ನಾಗಿ ಹೋಗ್ತಾ. ಈಗ ಆಶಾ ಜ್ಯೋತಿ ನನಗೆ ದುಡ್ಡು ಬಂತು. ನಾನೇ ಸತ್ಯ ಎರಡನೇ ಪಿಕ್ಚರ್ 73 ಲಕ್ಷ 96ರಲ್ಲಿ ವಾಶೌಟು ಕ್ಯಾರ ಫುಟ್ಪಾತು. ಆಮೇಲೆ ಮಾನವೀಯತೆ ಅಂತ ಒಂದು ಪಿಕ್ಚರ್ ಮಾಡಿದೆ. ಆ ಪಿಕ್ಚರು ಲಾಸ್ಟ್ ಮಿನಿಟಲ್ಲಿ ಅವಾರ್ಡ್ಗೆ ಸೆಲೆಕ್ಟ್ ಆಗಿ ರಿಜೆಕ್ಟ್ ಮಾಡಿದರು.
ಹ್ಞೂ ಹ್ಞೂ
ಆ ಟೈಮಲ್ಲಿ ನನಗೆ ಎಲ್ಲರೂ ಕೊಬ್ಬು ಅಂತ ಹೇಳಿದರು. ಏನಂದರೆ ಒಬ್ಬರು ಫೋನ್ ಮಾಡಿ 1 ರೂಪಾಯಿ ಕೊಡ್ರಿ ಅಂತ ಹೇಳಿದರು.
1 ರೂಪಾಯಿ ಅಂದರೆ?
1 ಲಕ್ಷ ಕೊಡಿ, ನಿಮ್ಮದು ಆಲ್ರೆಡಿ ಸೆಲೆಕ್ಟ್ ಆಗಿದೆ, ಅನೌನ್ಸ್ ಮಾಡ್ತಾರೆ ನಾಳೆ ಅಂದರು. ಪ್ರಜಾವಾಣಿ ಕನ್ನಡಪ್ರಭದಲ್ಲಿ ಬರುತ್ತೆ, ಹೆಡ್ಲೈನಲ್ಲಿ ನೋಡ್ರಿ ಕೊಡಿ ಅಂದರು. ನನಗೆ ಮೂಟೆ ಗೋಣಿ ಚೀಲದಲ್ಲಿ ದುಡ್ಡಿತ್ತು, ನವಭಾರತಿ ಪಿಕ್ಚರ್ ಬಂದಿತ್ತು. 1 ಲಕ್ಷ ಕೊಟ್ಟಿರ್ಬೋದು. ನನಗೆ ಕೆಲವರು ಕೊಬ್ಬು ಅಂತ ಹೇಳಿದರು. ನಾನು ಹೇಳಿದೆ, ಇಂಡಿಯನ್ ಅನ್ನೋ ಒಂದು ಪಿಕ್ಚರ್ ಬಂತು ಕಮಲ್ ಹಾಸನ್, ಆ ಸ್ಕ್ರಿಪ್ಟು 75% ನಾನು ಬರೆದಿರೋದು, ನಾನು ಅದು ನಾಟಕನೂ ಮಾಡಿದ್ದೀನಿ ಇಲ್ಲಿ. ಸೊ ಆ ಥರ ಕ್ಯಾರೆಕ್ಟರ್ ನಾನು ಯಾರಿಗೂ ಕೊಡಬಾರ್ದು, ಯಾಕೆ ಕೊಡಬೇಕಂತ ಒಂದು ಇದು ನಾನು ಕೊಟ್ಟೇ ಇಲ್ಲ. ಇನ್ನೊಂದು ಹೇಳಿದೆ, ಸರ್ ನಾನು ಕಾಸು ಕೊಟ್ಬಿಟ್ಟು ತೊಗೊಂಡ್ಬಿಟ್ರೆ ನನ್ನ ಮನಸಾಕ್ಷಿ ಒಪ್ಪಲ್ಲ, ನಾನು ಕೊಡಲ್ಲ ಸರ್ ಅಂತ ಹೇಳಿದೆ.
ಸೊ ನಿಮ್ಗೆ ಅವಾಗ ಸಬ್ಸಿಡಿ ಬರಲಿಲ್ಲ?
ಸಬ್ಸಿಡಿನೂ ಬಂದಿಲ್ಲ, ಅವಾರ್ಡೂ ಬಂದಿಲ್ಲ ಸರ್. ಅದು ಮಕ್ಕಳ ಚಿತ್ರ, ಅದು ಮಕ್ಕಳ ಚಿತ್ರ ಪಿಕ್ಚರ್
ಎಷ್ಟು ಬಂದಿದೆ ಇವತ್ತು ನೀವು ಮಾಡೋ ಸಿನಿಮಾಗಳಿಗೆ ಸಬ್ಸಿಡಿ?
ಸರ್. 3 ಪಿಕ್ಚರ್ಗೆ ಬಂದಿದೆ,
18 ಸಿನಿಮಾದಲ್ಲಿ 3 ಸಿನಿಮಾಗೆ ಬಂದಿದೆ.
3 ಸಿನಿಮಾಗೆ ಬಂದಿದೆ. ಮಿಕ್ಕಿದೆಲ್ಲ ಒಳ್ಳೆ ಸಿನಿಮಾ, ಕಂಟೆಂಟ್ ಓರಿಯೆಂಟೆಡ್, ಬಟ್ ಎಲ್ಲ ಸೋಷಿಯಲ್ ಸರ್. ಅದೇ ನಾನು ಹೇಳಿದಲ್ಲ, ಚೈಲ್ಡ್ ಟ್ರಾಫಿಕಿಂಗ್ ಅಮೆರಿಕನ್ ಅವಾರ್ಡು. ಇನ್ನೊಂದು ಸುಜಿ ಪಾಸು, ಅದು ಕೆನಡಾದಲ್ಲಿ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ಹೊಡೆದ್ರು. ಅಲ್ಲೇನಂದರೆ ಕನ್ನಡದವ್ರು ಮಾತ್ರ ಇಲ್ಲ, ಬೇರೆ ಭಾಷೆದವರು ಕೂಡ ಚಪ್ಪಾಳೆ ಹೊಡೆದ್ರು. ಬಟ್ ಆ ಪಿಕ್ಚರ್ಗೆ ವಾಶ್ ಔಟು. ಅದಕ್ಕೆ ಅಧ್ಯಕ್ಷರಾಗಿದ್ದುದು ನಮ್ಮ ನಂಜುಂಡಗೌಡರು. ನೀವು ನಂಬ್ತಿರೋ ಬಿಡ್ತಿರೋ, ಅವ್ರ ಪಾದಕ್ಕೆ ಹೋಗಿ ನಮಸ್ಕಾರ ಮಾಡಿ ಸರ್, ದಯವಿಟ್ಟು ಹೆಲ್ಪ್ ಮಾಡಿ, ನಿಮಗೆ ಗೊತ್ತು ನಿನಗಿಂತ ನಾನು ಸೀನಿಯರು, 35 ವರ್ಷ ಇದ್ದೀನಿ, ಸ್ವಲ್ಪ ಹೆಲ್ಪ್ ಮಾಡಿ ಸರ್, ನನಗೆ ಜನರಲ್ ಕ್ಯಾಟಗರಿಯಲ್ಲಿ ಆದರೂ ಕೊಡಿ ಸರ್, 125 ಪಿಕ್ಚರಲ್ಲಿ ನನಗೆ ಕೊಡಿ ಅಂತ ಕಾಲಿಗೆ ಬಿದ್ದೆ. ನೀವು ನಂಬ್ತಿರೋ ಬಿಡಿದ್ರೆ ಕಾಲಿಗೆ ಬಿದ್ದೆ ಸರ್. ನನಗೆ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಚೆನ್ನಾಗಿ ಗೊತ್ತು, ಸಿದ್ದರಾಮಯ್ಯ ಅವ್ರಿಗೂ ಆಸ್ಟ್ರೇಲಿಯಾ ಹೋಗೋಕ್ಕೆ ವೀಸಾ ಮಾಡಿಸಿದ್ದು ನಾನೇ, ಅದನ್ನು ಗೊತ್ತು, ಕೆಲವರೆಲ್ಲ ಗೊತ್ತು. ಇದ್ರೂ ಅವ್ರ ಹತ್ರ ಹೋಗಿ
ಯಾರ್ಯಾರು ಸಿದ್ದರಾಮಯ್ಯ ಅವ್ರಿಗೆ ವೀಸಾ ಮಾಡಿಸಿ ನೀವು ಮಾಡಿಸ್ಕೊಟ್ರ?
ಆಸ್ಟ್ರೇಲಿಯಾಗೆ ಹೋಗೋಕ್ಕೆ ನಾನೇ ಮಾಡಿಕೊಟ್ಟೆ.
ಸರ್, ಅವರು ಆವಾಗ ಅಪೋಸಿಷನಲ್ಲಿದ್ದರು.
ಯಾವಾಗ?
ಭೈರತಿ ಬಸವರಾಜು, ಆಮೇಲೆ MTB Nagaraju ಅವರಿಗೆಲ್ಲ ವೀಸಾ ಮಾಡ್ಸೋಕ್ಕೆ ನನ್ನ ಹತ್ರ ಕೊಟ್ಟರು. ಸೊ ಅದು ನಾನೇ ಫಿಲ್ ಮಾಡಿದೆ, ನಾನೇ ತಗೊಂಡು ನಾನೇ
ಅರೆ, ನೀವು ತಗೊಂಡು ಅದನ್ನು ಫಿಲಪ್ ಮಾಡಿ ಕೊಟ್ರಿ.
ಫಿಲಪ್ ಮಾಡಿ ವೀಸಾನು ಅಪ್ಲೈ ಮಾಡಿ ನಾನೇ ಅದು ವೀಸಾ ಬಂದಿದ್ರ ಮೇಲೆ ಅವ್ರು ಕೊಟ್ಟೆ. ಯಾಕೆಂದರೆ ಆವಾಗ ಕಾಂಟ್ಯಾಕ್ಟ್ ಮಾಡಿದೆ ನಾನು, ಒಂದು ಸರಿ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ನನಗೆ ಪರಿಚಯ ಇದ್ದಾರೆ. ಹೋಗ್ಬಿಟ್ಟು ಅಲ್ಲಿ ಹೋಗಿ ಕೈ ಕಟ್ಕೊಂಡು ಸರ್ ನನ್ನ ಪಿಕ್ಚರ್ಗೆ ಕೊಡಿ ಅಂದರೆ ಅವಮಾನ ಆಗುತ್ತೆ. ಯಾಕೆಂದರೆ ಇಲ್ಲಿ ಕೇಳ್ಬೋದು, ನಮ್ಮ ಸಿನಿಮಾ ರಂಗದಲ್ಲಿ ಇರೋ ನಂಜುಂಡೇಗೌಡರಾಗಲಿ ಬೇರೆಯವ್ರ ಹತ್ರ,
ಅಲ್ಲ, ಅವ್ರ ಹತ್ರ ನೀವು ಹೋಗಿ ಕೇಳೋದ್ರ ಬದಲು ಸಿನಿಮಾ ಚೆನ್ನಾಗಿದೆ ಅಂದ್ರೆ ಅವರೇ ಕೊಟ್ಟಿರೋರಲ್ವಾ?
ಸರ್ ಸಿನಿಮಾ ಚೆನ್ನಾಗಿದೆ ಎಲ್ಲ ಕೊಟ್ಬಿಟ್ರೆ ಯಾಕೆ ನಾನು ಭಿಕ್ಷೆ ಬೇಡಬೇಕು, ನಾನು ಯಾಕೆ ಅಲ್ಲಿ ಹೋಗಿ ಕೆಲಸ ಮಾಡಬೇಕು, ಅವಶ್ಯಕತೆನೇ ಇಲ್ಲ ಸರ್. ಈಗ ಪಬ್ಲಿಕ್ ನೋಡಿ ಹೇಳಲಿ ಸರ್, ಒಂದು ಪಿಕ್ಚರು ನೀವು ನಂಬ್ತಿರೋ ಬಿಡ್ತಿರೋ, ಮಣ್ಣಿನ ಮಕ್ಕಳನ್ನು ಒಂದು ಚಿತ್ರ ಮಾಡಿದೆ. ಮಣ್ಣಿನ ಮಕ್ಕಳು ತಪ್ಪು ತಿಳ್ಕೊಳ್ಬಾರ್ದು, ಕೇರ್ ಆಫ್ ಫುಟ್ಪಾತ್ ಅಂತ ಒಂದು ಪಿಕ್ಚರ್ ಬಂತು. ಅದರಲ್ಲಿ ನೀವು ನಿಮ್ಮನ್ನು ಚೀಫ್ ಮಿನಿಸ್ಟರು ತಮಿಳ್ನಾಡವರೇ ನಿಮ್ಮನ್ನು ನಾನು ಓದಿದೆ, ಆಮೇಲೆ ಅದು ವಿಡಿಯೋನು ನೋಡಿದೆ, ಆಶ್ಚರ್ಯವಾಯಿತು. ಒಬ್ಬ ಚೀಫ್ ಮಿನಿಸ್ಟರು ನಿಮ್ಮನ್ನು ಕರೆದು ಅದು ಒಂದೊಂದು ನೀವು ಬರೆದಿದ್ರ, ಆನರ್ ಮಾಡಿದರು.
ಅಲ್ಲ, ನಾನೇ ಹೋಗಿದ್ದೆ ಚೆನ್ನೈಗೆ.
ಹಾಂ, ಅದೇ ನೀವೇ ಕರ್ಕೊಂಡು ಹೋಗಿದ್ರು ಎಲ್ಲ ನೋಡಿ.
ನಾನು ಹೋಗಿದ್ದಲ್ಲ, ಅವ್ರು ನನ್ನ ಕರ್ಕೊಂಡು ಹೋಗಿದ್ರು.
ಹ್ಞೂ,
ಶ್ರೀಕಾಂತ್ ಅವ್ರನಲ್ಲಿ ಕರುಣಾನಿಧಿ ಅವರು ಇನ್ವೈಟ್ ಮಾಡಿದಾಗ ಅವರು ನನ್ನ ಕರ್ಕೊಂಡು ಹೋಗಿದ್ರು ಫೋಟೋ ತೆಗಿಯೋದಕ್ಕೆ ಅಂದ್ಬಿಟ್ಟು. ಆವಾಗ ನಾನು ಹೋಗಿ ಒಳಗಡೆಗೆ ನನ್ನ ಫೋಟೋ ತೆಗೆದಿರೋದು.
ಅದೇ
ಬಹುಶಃ ಒಳಗಡೆಗೆ ಅಂತ ಫೋಟೋ ತೆಗೆದು ನಾನು ಒಬ್ಬನೇ. ಯಾಕೆಂದರೆ ಕರುಣಾನಿಧಿ ಇವ್ರ ಹತ್ರ ಹೋಗಿ ಒಳಗಡೆ ಮನೆ ಒಳಗಡೆ ಬಿಡಲ್ಲ ಯಾವ ಫೋಟೋಗ್ರಾಫರ್ನು.
ಹೌದು ಹೌದು
ಶ್ರೀಕಾಂತ್ ಅವರು ಹೇಳಿದಾಗ ನನ್ನ ಒಳಗಡೆ ಕರೆಸ್ಕೊಂಡ್ರು. ಅಷ್ಟು ಫೋಟೋಗ್ರಾಫ್ ತೆಗೆದಿದ್ದು ನಾನು ಒಬ್ಬನೇ.
ಹೌದು, ಅದು ನೋಡಿದ್ರೆ ನನ್ಗೆ ಖುಷಿ ಆಯಿತು ಸರ್. ಯಾಕೆಂದರೆ ಅವರು ಕೊಟ್ಟಿರೋ ನಿಮಗೆ ನೀವೆಲ್ಲ ಹೇಳಿದಿರ, ಅವ್ರು ಹೆಂಗು ನಿಮ್ಮನ್ನು ವೆಯ್ಟ್ ಮಾಡ್ತಾಯಿದ್ರು, ಹೆಂಗೆ ಇಂಟ್ರೊಡ್ಯೂಸ್ ಮಾಡಿದರು, ಅದೆಲ್ಲ ನನಗೆ ಹೆಮ್ಮೆ ಆಗ್ತದೆ. ಇದೇ ಸಂದರ್ಭದಲ್ಲಿ ಮಣ್ಣಿನ ಮಕ್ಕಳನ್ನು ಒಂದು ಚಿತ್ರ ಮಾಡಿದೆ, ಯೂಟ್ಯೂಬಲ್ಲಿ ಈಗನೂ ಇದೆ, 19 ಲಕ್ಷ ಜನ ನೋಡಿದ್ದಾರೆ. ಆ ಪಿಕ್ಚರ್ಗೆ ಬಂದು ಏನಾಯ್ತಂದರೆ, ಸರ್ಕಾರ ಹೇಳಿತು 2 ಪಿಕ್ಚರ್ಗೆ ಸಬ್ಸಿಡಿ ಕೊಡಬೇಕಂತ ಆ ವರ್ಷ. ಎರಡರಲ್ಲಿ ನಂದು ಒಂದಿತ್ತು. ನೋಡಿ, ಸರ್ಕಾರ ಒಬ್ಬ ಚೇರ್ಮನ್ ಅಪಾಯಿಂಟ್ ಮಾಡಿ 2 ಪಿಕ್ಚರ್ಗೆ ನೀವು ಸೆಲೆಕ್ಟ್ ಮಾಡಿ ಅಂತಾರೆ. ಒಂದು 10 ಜನ ರನ್ನಿಂಗ್ ರೇಸ್ ಓಡಿದರೆ ಫಸ್ಟ್ ಬರೋವರು ಸೆಕೆಂಡ್ ಬರೋವರು, ಎಷ್ಟು ದೂರ ಡಿಸ್ಟೆನ್ಸ್ ಇದ್ರೂ ಕೊಡಬೇಕು ಅಂಥ ಸದನ ಒಂದೇ ಪಿಕ್ಚರ್ಗೆ ಸೆಲೆಕ್ಟ್ ಮಾಡಿದರು, ಇನ್ನೊಂದು ಪಿಕ್ಚರ್ ರಿಜೆಕ್ಟ್ ಮಾಡಿದರು. ಆ ಅಧ್ಯಕ್ಷರು ರಿಜೆಕ್ಟ್ ಮಾಡಿಬಿಟ್ರು. ನಾನು ಹೋಗಿ ಕೇಳಿದೆ, ಸರ್ ಸರ್ ತಪ್ಪಲ್ವಾ ಇದು ರಿಜೆಕ್ಟ್ ಮಾಡಿದ್ದು ಅಂತ ಕೇಳಿದೆ. ಆ ಅಧ್ಯಕ್ಷರು ತುಂಬ ದೊಡ್ಡವರು, ತುಂಬ ಹಿರಿಯರು, ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಎಲ್ಲ ತಗೊಂಡಿರೋರು, ಎಲ್ಲರಿಗೂ ಗೊತ್ತಿರೋರು. ಅಂಥ ಸಂದರ್ಭದಲ್ಲಿ ಅವ್ರು ಕೇಳುವಾಗ ಅವ್ರು ಹೇಳಿದರು, ಇಲ್ಲಲ್ಲ ನೀವು ಸರ್ಕಾರನ ಕೇಳಿ ಅಂದರು. ಆಮೇಲೆ ಏನಂದರೆ ಒಂದು RTIಲಿ ಒಂದು ಡಾಕ್ಯುಮೆಂಟ್ ತಗೊಂಡೆ, ನೋಡಿದರೆ ಅವರು ಮಗಳು ಆ್ಯಕ್ಟ್ ಮಾಡಿರೋ ಪಿಕ್ಚರ್ಗೆ ಅವ್ರು ಸಬ್ಸಿಡಿ ಸೆಲೆಕ್ಟ್ ಮಾಡಿದರು. ಸ್ವಂತ ಮಗಳು, ಅವಳು ಬ್ಲಡ್ಡು ರಿಲೇಟೆಡು ಇರಬಾರ್ದು ಚೇರ್ಮನ್ ಆಗಿ, ಆ ಥರ ಅನ್ಯಾಯ ನಡೆದು.
ಯಾರದು?
ಗಿರೀಶ್ ಕಾಸರವಳ್ಳಿ ಸರ್. ಸೊ ಅವ್ರ ಕಾಲಿಗೆ ಬಿದ್ದು ಅವ್ರಿಗೆ ಹೇಳಿದೆ, ಸರ್ ತಪ್ಪಾಯ್ತಲ್ವಾ ಸರ್, ಏನು ಸರ್ ಅಂತ. ಬಟ್ಟು ಸರ್ ದೇವರು ವರ ಕೊಡ್ತಾನೆ, ಪೂಜಾರಿ ಏನು ಸರ್ ಪ್ರಾಬ್ಲಮ್ಮು, ನನಗೆ ಕೊಡೋಕ್ಕಾಗಿಲ್ಲ.
ಬಟ್ ಬೇರಂಗಿಲ್ವಲ್ಲ ಮಗಳ ಸಿನಿಮಾ ಇನ್ನೊಂದು ಸಿನಿಮಾ ಇದ್ದಾಗ ಯಾವ ಇಯರು?
ಕೊಟ್ಟರು ಸರ್, ಡಾಕ್ಯುಮೆಂಟ್ಸ್ ಇದೆ, ಕೊಡ್ತೀನಿ. ದೇಸಿ ದೇಸಿ ಅನನ್ಯ ಕಾಸರವಳ್ಳಿ ಅವ್ರ ಮಗಳೇ ಹೀರೋಯಿನು. ಕೇಳಿದೆ, ಸರ್ ನೀವೆಲ್ಲ ನನಗೆ ದೇವ್ರ ಥರ, ಸಿನಿಮಾ ರಂಗದಲ್ಲಿ ದೊಡ್ಡ ಸ್ಥಾಪನೆ ಇದು ಸಾಧನೆ ಮಾಡಿರೋರು, ನೀವು ಈ ಥರ ಮಾಡ್ಬೋದಾ, ತಪ್ಪಲ್ವಾ ಸರ್? ಸರ್ ನಾನು ಕಡಿ ಬಡವ, ಏನು ಪ್ರಾಬ್ಲಮ್ ಅಂದರೆ ಇದು ತಪ್ಪು ತಿಳ್ಕೊಂಡ್ರೆ ಪರವಾಗಿಲ್ಲ. ಫಸ್ಟು ಓಪನಿಂಗ್ ಸೀನೇ ಅಂಬೇಡ್ಕರ್, ನನ್ನ ಫಿಲಿಮಲ್ಲಿ ಅಂಬೇಡ್ಕರ್. ಯಾಕೆಂದರೆ ಆ ಕ್ಯಾರೆಕ್ಟ್ರ್ ಹಂಗೆ ಬೆಳೀತಾನೆ. ವಿಶ್ವೇಶ್ವರಯ್ಯ, ಅಂಬೇಡ್ಕರು ಇವರು ಎಲ್ಲ ನೋಡಿ ಬೆಳೀತಾ ಒಂದು ವ್ಯಕ್ತಿ. ಮಣ್ಣಿನ ಮಕ್ಕಳು ಯೂಟ್ಯೂಬಲ್ಲಿ ಇದೆ ನೋಡಿ ಸರ್. ಇದುವರೆಗೂ ಒಬ್ಬೊಬ್ಬ ಇದು ರಿವ್ಯೂಸ್ ನೋಡಿದರೆ ಸೂಪರ್ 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 ಸೂಪರ್. 19 ಲಕ್ಷ ಜನದಲ್ಲಿ ಒಬ್ಬನು ಕೂಡ ನಾನು ಬೈದಿಲ್ಲ ಸರ್, ಒಬ್ಬರು ಕೂಡ ನಾನು ಬೈದಿಲ್ಲ.
ಅಲ್ಲ, ಅದಿರಲಿ, ಸಿನಿಮಾ ಮಾಡ್ತಾ ಇದ್ದೀರಿ, ಎಲ್ಲ ಆಗತ್ತೆ. ಈಗ ನಿಮ್ಮ ಮುಂದಿನ ನಡೆ ಏನು? ಈಗ ಸಾಲ ಇದೆ ಅಂದ್ಬಿಟ್ಟು ಈಗ ಶೀಘ್ರದಲ್ಲೇ ಮತ್ತೆ ವಿದೇಶಗಳಿಗೆ ಹೋಗ್ತಾ ಇದ್ದಾರೆ ಕೆಲಸ ಮಾಡೋಕ್ಕೆ.
ಸರ್ ಇನ್ನು ಮುಂದೆ ಹೋಗೋಕ್ಕೆ ಆಗಲ್ಲ ಸರ್, ಯಾಕೆಂದರೆ ಇಲ್ಲೇ ಬಂದು ಅದೇ ಹೇಳ್ದಲ್ಲ, ಜೂನ್ 2 ಬಂದು ಇಳಯರಾಜ ಅವ್ರನ್ನ ಭೇಟಿ ಮಾಡ್ತೀನಿ ನಾನು.
ಆತ್ಮೀಯರೇ, ಗಣೇಶನ್ ಅವರ ಕತೆ ಕೇಳಿದಾಗ ಕೆಲವು ಟೈಮಲ್ಲಿ ತುಂಬ ಆಶ್ಚರ್ಯ ಆಗುತ್ತೆ. ನಿರ್ಮಾಪಕರು ಅಂದರೆ ದೊಡ್ಡ ದೊಡ್ಡ ಮನೇಲಿರ್ತಾರೆ, ಹಣಕಾಸು ಸಂಪಾದನೆ ಮಾಡ್ಕೊಂಡು ತಗೊಂಬಂದು ಸಿನಿಮಾಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟೆ ನಾವು ಮಾತಾಡೋದು ಎಷ್ಟೋ ಜನ. ನಾನು ಸಿನಿಮಾ ಮಾಡಿದ್ದೀನಿ, ಕಳ್ಕೊಂಡಿದ್ದೀನಿ. ಅರೆ, ಸಿನಿಮಾ ಮಾಡೋಕ್ಕೋಸ್ಕರ ವಿದೇಶಗಳಿಗೆ ಹೋಗಿ ಅಲ್ಲಿ ನೆಲ ತೊಳೆಯೋದು, ನೆಲ ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಬಾತ್ರೂಮ್ ತೊಳೆಯುವಂಥ ವ್ಯಕ್ತಿನ ನೋಡ್ತಾ ಇರೋದು ಇದೇ ಮೊದಲು. ಬಟ್ ಒಂದೇನು ಅಂದರೆ ಅವರ ಪ್ರಯತ್ನ ಮತ್ತೆ ಮತ್ತೆ ಆಗ್ತಾ ಇರಲಿ, ಮುಂದಲ್ಲ ಒಂದಿನ ಜಯ ಸಿಗುತ್ತೆ ಅಂತ ಒಂದು ನಂಬಿಕೆಯಲ್ಲಿ ಅವರಿಗೆ ಚಿತ್ರಲೋಕ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದ ಹೇಳ್ತಾ, Ganeshan, all the best.
Thank you sir. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಇಷ್ಟೊತ್ತು ಮಾತಾಡಿದ್ದಕ್ಕೆ ನೀವು ಏನಾದರೂ ಕಮೆಂಟ್ಸ್ ಬರಿಬೇಕಂದ್ರೆ ರಿವ್ಯೂ ಕೊಡಿರಿ ದಯವಿಟ್ಟು. ಯಾಕೆಂದರೆ ನನಗೆ ನಂಬಿಕೆ ಇದೆ, ಕನ್ನಡದವರೆಲ್ಲ ಒಳ್ಳೆಯವರು, ಕನ್ನಡದ ವೀಕ್ಷಕರೆಲ್ಲ ಕನ್ನಡ ಪಿಕ್ಚರ್ ನೋಡಲೇಬೇಕು. ದಯವಿಟ್ಟು ನಮ್ಮಂಥವ್ರು ಮಾಡೋ ಪಿಕ್ಚರ್ನು ನೋಡಿ ನಮಗೆ ಎನ್ಕರೇಜ್ ಮಾಡಿ, ಖಂಡಿತ ಒಳ್ಳೆಯ ಚಿತ್ರ ಕೊಡ್ತೀವಿ ಅನ್ನೋ ನಂಬಿಕೆ ನಮಗೆ ಇದೆ. ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ.